Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು guru poornima ಇರೋದ್ರಿಂದ ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮೂರು ಜನ ರಾಯರ ದರ್ಶನಕ್ಕೆ ಅಂತ ಹೊರಡ್ತಾ ಇದ್ದೀವಿ. ತುಂಬ ಟ್ರಾಫಿಕ್ ಇದೆ. ನಾವು ಹೋಗಿದ್ದು ಸಂಜೆ ಟೈಮಲ್ಲಿ, ಮಳೆ ಬೇರೆ ಬರ್ತಿತ್ತು. ಸೊ ಮಳೆ ನಿಂತಾದಮೇಲೆ ಹೋಗಿದ್ದು. ಅಂದರೆ ಹೋದ್ಮೇಲೆ ತುಂಬ ಅಂದರೆ ತುಂಬ ಸಖತ್ ರಶ್ ಇದ್ದರು ಫ್ರೆಂಡ್ಸ್. ಅಂದರೆ ಇವತ್ತು guru poornima ಬೇರೆ ಇತ್ತಲ್ಲ, ಸೊ ತುಂಬ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಾವು ಎಲ್ಲ ಫುಲ್ಲು ಕ್ಯೂ ಅಲ್ಲಿ ನಿಂತ್ಕೊಂಡು, ಅಲ್ಲಿ ಕ್ಯೂ ಅಂದರೆ ತುಂಬ ಅಂದರೆ ತುಂಬ ದೂರದಲ್ಲಿ ಕ್ಯೂ ಮಾಡಿದರು. ಅಂದರೆ ಅಲ್ಲಿಗೂ ದೇವಸ್ಥಾನಕ್ಕೂ ತುಂಬ ಜಾಸ್ತಿ ಡಿಫ್ರೆನ್ಸ್ ಇತ್ತು. ಸೊ ಆ ಕ್ಯೂವಿಂದ ಬರೋ ಅಷ್ಟರಲ್ಲಿ ನೋಡಿ, ಬಂದಾದಮೇಲೆ ಒಳಗಡೆ ಬಂದಿದ ತಕ್ಷಣ ರಾಯರ ದರ್ಶನ ಆಯಿತು. ಎಂಟ್ರೆನ್ಸಲ್ಲೇ ಫೋಟೋ ಇಟ್ಟಿದ್ರು ವಿಗ್ರಹ. ಸೊ ತುಂಬ ಅಂದರೆ ತುಂಬ, ಅಂದರೆ ಏನೋ ಒಂಥರ ಹೇಳ್ತಾರಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು ಅಂತ, ಆ ಥರ ಇತ್ತು. ನನ್ನ ಮಗ ಅಂತೂ ತುಂಬಾ ತೀಟೆ ಮಾಡ್ತಾಯಿದ್ದ. ಅಂದರೆ ಅಲ್ಲಿ ಅದು ಇದು ಇಟ್ಕೊಂಡಿರ್ತಾರೆ. ಇವತ್ತು guru poornima ಬೇರೆ ಇತ್ತಲ್ಲ, ಹೋಮ ಗೀಮ ಮಾಡೋದು. ಸೊ ನೋಡಿ ಫ್ರೆಂಡ್ಸ್, ದರ್ಶನ ತುಂಬ ಚೆನ್ನಾಗಿ ಆಗಿದೆ. ಅಂದರೆ ಅಲ್ಲಿ ವಿಡಿಯೋ ಜಾಸ್ತಿ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ. ಅಂದರೆ ಚೆನ್ನಾಗಿ ದರ್ಶನ ಆಯಿತು. ಸೊ ನೋಡಿ, ದರ್ಶನ ತುಂಬ ಚೆನ್ನಾಗಿ ಆಯಿತು. Thank you friends. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you, bye.